ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾವು ಹಿಂದಿನ ತರಗತಿಯಲ್ಲಿ ಏನ್ ಚರ್ಚೆ ಮಾಡಿದ್ವಿ? ಲೋಕಲ್ ಮೈಸೂರು ಲೋಕಲ್ ಬೋರ್ಡ್ ಆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಯಾವುದೆಲ್ಲ ಆಕ್ಟ್ಗಳು ಬಂದಿತ್ತು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಬಂದಿದ್ವಿ. ಈ ತರಗತಿಯಲ್ಲಿ ಸಮಿತಿಗಳ ಬಗ್ಗೆ ಚರ್ಚೆಯನ್ನ ಮಾಡ್ತೇನೆ ನಾನು ಅಂತ ಹೇಳಿದ್ದೇನೆ. ಇವತ್ತಿನ ಒಂದು ತರಗತಿಯಲ್ಲಿ ಭಾರತದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವು ಯಾವುವು, ಆರ್ ಡಿ ಪಿ ಆರ್ ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯಾವೆಲ್ಲ ಸಮಿತಿಗಳು ಪ್ರಮುಖ ಪಾತ್ರ ವಹಿಸಿದ್ವು, ಹೆಚ್ಚಿನದಾಗಿ ಕ್ವಶನ್ಗಳು ಯಾವ ಸಮಿತಿಗಳ ಮೇಲೆ ಕೇಳ್ತಾರೆ ಅನ್ನೋದ ನಿಟ್ಟಿನಿಂದ ಕೆಲವೊಂದು ಸಮಿತಿಗಳನ್ನ ಆಯ್ಕೆ ಮಾಡಿ ತೆಗೆದು ಬಂದಿದ್ದೀನಿ. ಕರ್ನಾಟಕದಲ್ಲಿ ಮೂರು ಸಮಿತಿಗಳು ಬರುತ್ತೆ, ಹಾಗೆ ಭಾರತದಲ್ಲಿ ಓವರ್ ಆಲ್ ಏಳು ಸಮಿತಿಗಳು ಬಹಳ ಮುಖ್ಯವಾಗಿ ನೋಡ್ತಾ ಬರಬೇಕಾಗ್ತದೆ. ಆ ಸಮಿತಿಗಳ ಚರ್ಚೆಯನ್ನ ಮಾಡೋಣ. ಆ ಸಮಿತಿಯ ಶಿಫಾರಸು ಏನು ಹೇಳುತ್ತೆ, ಯಾವ ಸಮಿತಿಯನ್ನ ನಾವು ಪಂಚಾಯತ್ ರಾಜ್ನ ಒಂದು ನೀಲಿ ನಕ್ಷೆ ಅಂತ ಕರಿತೇವೆ, ಹಾಗೆ ಪಂಚಾಯತ್ ರಾಜ್ನ ಪಿತಾಮಹ ಅಂತ ಯಾರನ್ನ ಕರೀತಾರೆ, ಅದೆಲ್ಲವನ್ನ ಕೂಡ ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಭಾರತದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಒಂದು ಸಮಿತಿಯನ್ನ ಆಯ್ಕೆ ಮಾಡೋದಾದ್ರೆ ಮೊದಲನೇದಾಗಿ ಬರುವಂತದ್ದು ಬಲವಂತರಾಯ್ ಮೆಹ್ತಾ ಸಮಿತಿ. ಬಲವಂತರಾಯ್ ಮೆಹ್ತಾ ಸಮಿತಿ ಅನ್ನುವಂಥದ್ದು ರಚನೆಯಾಗಿದ್ದು ಯಾವಾಗ? ಬಲವಂತರಾಯ್ ಮೆಹ್ತಾ ಸಮಿತಿ ಅನ್ನುವಂಥದ್ದು ಹತ್ತೊಂಬತ್ ನೂರ ಐವತ್ತ ಏಳರಲ್ಲಿ ರಚನೆ ಆಗತ್ತೆ. ಹತ್ತೊಂಬತ್ ನೂರ ಐವತ್ತ ಎರಡರಲ್ಲಿ ಬಂದಂತಹ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಏನಿದೆ, ಸಮುದಾಯ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಕ್ರಮ ಏನಿದೆ, ಹಾಗೆ ನ್ಯಾಷನಲ್ ಎಕ್ಸ್ಟೆನ್ಷನ್ ಸರ್ವಿಸ್, ರಾಷ್ಟ್ರೀಯ ವಿಸ್ತರಣಾ ರಾಷ್ಟ್ರೀಯ ವಿಸ್ತರಣಾ ಸೇವೆ, ಇವುಗಳ ಒಂದು ಅಧ್ಯಯನಕ್ಕೆ ಕುರಿತಂತೆ ಹತ್ತೊಂಬತ್ ನೂರ ಐವತ್ತ ಏಳರಲ್ಲಿ ಬಲವಂತರಾಯ್ ಮೆಹ್ತಾ ಅವರ ಅಧ್ಯಕ್ಷತೆಯಲ್ಲಿ ಈ ಸಮಿತಿಯನ್ನ ರಚನೆಯನ್ನ ಮಾಡ್ತಾರೆ. ಹತ್ತೊಂಬತ್ ನೂರ ಐವತ್ತೇಳು ನವೆಂಬರ್ ಅಷ್ಟೊತ್ತಿಗೆ ಈ ವರದಿಯನ್ನ ಸಲ್ಲಿಸ್ತಾರೆ. ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣದ ತತ್ವದ ಆಧಾರದ ಮೇಲೆ ಪಂಚಾಯತ್ ರಾಜ್ನ ಸ್ಥಾಪನೆ ಮಾಡಬೇಕು, ಹಾಗೆ ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆ ಆಗ್ಬೇಕು ಅನ್ನುವಂಥದ್ದು ಇವರ ಶಿಫಾರಸಲ್ಲಿರುವಂಥದ್ದು. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಬ್ಲಾಕ್ ಮಟ್ಟದಲ್ಲಿ ಪಂಚಾಯತ್ ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್. ಗ್ರಾಮ ಪಂಚಾಯಿತಿಯಲ್ಲಿ ನೇರವಾಗಿ ಆಯ್ಕೆಯಾದಂತಹ ಜನಪ್ರತಿನಿಧಿಗಳಿಂದ ರಚನೆ ಆಗಬೇಕು. ಹಾಗೆ ಗ್ರಾಮ ಪಂಚಾಯಿತಿಗಳ ಗ್ರಾಮ ಮಟ್ಟದಲ್ಲಿ ಕಾರ್ಯವನ್ನ ನಿರ್ವಹಿಸಬೇಕು ಅನ್ನುವಂಥದ್ದು. ಗ್ರಾಮ ಪಂಚಾಯಿತಿಯಲ್ಲಿ ಆಯ್ಕೆಯಾದಂತಹ ಪ್ರತಿನಿಧಿ ಪ್ರತಿನಿಧಿಗಳೇನಿರ್ತಾರೆ ಅವರು ಜನರಿಂದನೇ ಆಯ್ಕೆಯಾಗಬೇಕು. ಹಾಗೆ ಗ್ರಾಮಗಳ ಗ್ರಾಮ ಪಂಚಾಯಿತಿ ಅನ್ನುವಂಥದ್ದು ಗ್ರಾಮ ಮಟ್ಟದಲ್ಲಿ ಅವರ ಅದರ ಕಾರ್ಯವ್ಯಾಪ್ತಿ ಇರಬೇಕು ಅನ್ನುವಂಥದ್ದು ಮೊದಲ ಹಂತದಲ್ಲಿ. ಹಾಗೆ ಬ್ಲಾಕ್ ಮಟ್ಟದಲ್ಲಿ ನೋಡೋದಾದ್ರೆ ಪಂಚಾಯಿತಿ ಸಮಿ ಸಮಿತಿ ಏನಿದೆ ಅದು ಪರೋಕ್ಷ ಪ್ರತಿನಿಧಿಗಳಿಂದ ರಚನೆ ಆಗಬೇಕು ಅನ್ನುವಂಥದ್ದು ತಿಳಿಸಿದೆ. ಹಾಗೆ ಪಂಚಾಯಿತಿ ಸಮಿತಿಯು ಕಾರ್ಯಕಾರಿ ಮಂಡಳಿಯ ಮಂಡಳಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನುವಂಥದ್ದು ಬ್ಲಾಕ್ ಮಟ್ಟದಲ್ಲಿ ತಿಳಿಸುತ್ತೆ. ಹಾಗೆ ಜಿಲ್ಲಾ ಪರಿಷತ್ನಲ್ಲಿ ತಿಳಿಸೋದಾದ್ರೆ ಪರೋಕ್ಷವಾಗಿ ಆಯ್ಕೆಯಾದಂತಹ ಪ್ರತಿನಿಧಿಗಳಿಂದ ಇದು ರಚನೆ ಆಗಬೇಕು ಅನ್ನುವಂಥದ್ದು ಜಿಲ್ಲಾ ಪರಿಷತ್ತಲ್ಲಿ ಹೇಳುತ್ತೆ. ಹಾಗೆ ಜಿಲ್ಲಾ ಪರಿಷತ್ನ ಸಲಹಾತ್ಮಕ ಹಾಗೂ ಸಮನ್ವಯದ ಮೇಲ್ವಿಚಾರಕರು ಮಂಡಳಿಯನ್ನು ಕೂಡ ಇಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸಬೇಕು ಅನ್ನುವಂಥದ್ದು ಬಲವಂತರಾಯ್ ಮೆಹ್ತಾ ಸಮಿತಿಯ ಒಂದು ಒಂದು ಶಿಫಾರಸಿನ ವಿನ್ಯಾಸ ಅನ್ನುವಂಥದ್ದು. ಹಾಗೆ ಕೆಲವೊಂದು ಶಿಫಾರಸನ್ನು ಕೂಡ ಇಲ್ಲಿ ಕೇಳ್ತಾ ಹೋಗ್ತಾರೆ. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಅಧಿಕಾರ ಮತ್ತು ಜವಾಬ್ದಾರಿಯನ್ನ ಹಸ್ತಾಂತರವನ್ನ ಹಸ್ತಾಂತರ ಏನಿದೆ ಅದು ನೈಜವಾಗಿ ನಡಿಬೇಕು ಅನ್ನುವಂಥದ್ದು, ಡೈರೆಕ್ಟ್ ಆಗಿ ನಡಿಬೇಕು. ಅಧಿಕಾರ ಮತ್ತು ಜವಾಬ್ದಾರಿ ಏನಿದೆ ಅದು ಡೈರೆಕ್ಟ್, ಯಾವುದೇ ರೀತಿಯಾದಂತಹ ಒಂದು ತೊಡಕು ಇರಬಾರ್ದು, ಅದು ಪಾರದರ್ಶತೆ ದರ್ಶಕತೆಯನ್ನ ಕಾಣಬೇಕು ಅನ್ನುವಂಥದ್ದು ಇವರ ಶಿಫಾರಸಲ್ಲಿತ್ತು. ಹಾಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳು ಏನು ಆಗ್ಬೇಕು ಅಂದ್ರೆ, ಒಂದು ಗ್ರಾಮದಲ್ಲಿ ಒಂದು ಬ್ಲಾಕ್ ಮಟ್ಟದಲ್ಲಿ ಒಂದು ಆಗ್ಬೇಕು, ಒಂದು ಕಾರ್ಯಕ್ರಮಗಳು ಆಗ್ಬೇಕು ಅಂದ್ರೆ ಅದು ಈ ಸಂಸ್ಥೆಗಳ ಮೂಲಕವಾಗಿ ಅದು ಹರಡಬೇಕು ಅನ್ನುವಂಥದ್ದು ಅವರ ಶಿಫಾರಸಲ್ಲಿತ್ತು. ಹಾಗೆ ಎಲ್ಲಾ ಯೋಜನೆಗಳು ಬರುವಂತಹದ್ದೇನಿದೆ, ಅಭಿವೃದ್ಧಿ ಕಾರ್ಯಕ್ರಮಗಳೇನಿದೆ ಅದು ಈ ಪಂಚಾಯತ್ ಮಟ್ಟಕ್ಕೆ ಸಲ್ಲಬೇಕು. ಯಾಕೆಂದ್ರೆ ಒಂದು ಹಳ್ಳಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಅದು ಗ್ರಾಮ ಮಟ್ಟದಿಂದನೇ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದು ಇವರ ಶಿಫಾರಸಲ್ಲಿ ಇರುವಂಥದ್ದು. ಹಾಗೆ ಹಳ್ಳಿಗಳಿಗೆ ಬೇಕಾದಂತಹ ಅಗತ್ಯ ಸಂಪನ್ಮೂಲಗಳೇನಿದೆ, ಕುಡಿಯುವ ನೀರು, ರಸ್ತೆ ಆಗಿರಬಹುದು, ಕೃಷಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಸಲಕರಣೆಗಳಾಗಿರ್ಬೋದು, ಸಹಕಾರ ಆಗಿರ್ಬೋದು, ಇದೆಲ್ಲವನ್ನ ಕೂಡ ಒಂದು ಕೊಡುವಂತಹ ಒಂದು ಸಂಸ್ಥೆಯಾಗಿ ಬೆಳಿಬೇಕು ಅನ್ನುವಂಥದ್ದು ಈ ಬಲವಂತರಾಯ್ ಮೆಹ್ತಾ ಸಮಿತಿಯ ಒಂದು ಶಿಫಾರಸ್ಸಾಗಿತ್ತು. ಹತ್ತೊಂಬತ್ ನೂರ ಐವತ್ತ ಏಳರ ಬಲವಂತರಾಯ್ ಮೆಹ್ತಾ ಸಮಿತಿ. ನೋಡಿ, ಬಲವಂತರಾಯ್ ಮೆಹ್ತಾ ಸಮಿತಿ ಏನಿದೆ, ಈ ಸಮಿತಿಯನ್ನ ನಾವು ಇವ್ರನ್ನೇ ಮೆಹ್ತಾ ಅವರನ್ನ ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯ ಪಿತಾಮಹ ಅಂತ ಕರಿತೇವೆ. ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯ ಪಿತಾಮಹ ಅಂತ ಕರಿತೇವೆ. ಹಾಗೆ ಇವರ ಜನ್ಮ ದಿನವನ್ನ, ಇವರು ಹುಟ್ಟಿದ್ದು ಫೆಬ್ರವರಿ ಹತ್ತೊಂಬತ್ತರಂದು ಹುಟ್ಟುತ್ತಾರೆ ಇವರು. ಇದನ್ನ ಕೇರಳದಲ್ಲಿ, ಕೇರಳ ರಾಜ್ಯದಲ್ಲಿ ಪಂಚಾಯತ್ ರಾಜ್ ದಿನ, ಪಂಚಾಯತ್ ರಾಜ್ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ದಿನವನ್ನ ಯಾವಾಗ ಕರೀತಾರೆ, ಯಾವಾಗ ಯಾವಾಗ ಆಚರಿಸ್ತಾರೆ ಅನ್ನುವಂಥದ್ದು ಕಾಮೆಂಟ್ ಬಾಕ್ಸ್ ಅಲ್ಲಿ ನನಗೆ ತಿಳಿಸಿ. ನಂತರವಾಗಿ ಇನ್ನೊಂದು ಸಮಿತಿಯನ್ನ ನೋಡ್ತೇವೆ ನಾವು, ಅಶೋಕ್ ಮೆಹ್ತಾ ಸಮಿತಿ. ಅಶೋಕ್ ಮೆಹ್ತಾ ಸಮಿತಿ ಅನ್ನುವಂಥದ್ದು ಹತ್ತೊಂಬತ್ ನೂರ ಎಪ್ಪತ್ತ ಎಂಟರಲ್ಲಿ ಬರುತ್ತೆ. ಈ ಅಶೋಕ್ ಮೆಹ್ತಾ ಸಮಿತಿಯನ್ನ ನಾವು ಯಾಕೆ ಈ ಎರಡನೇ ಸಮಿತಿಯಾಗಿ ತೆಗೆದುಕೊಂಡೆ ಅಂದ್ರೆ, ಇಲ್ಲಿ ಬಲವಂತರಾಯ್ ಮೆಹ್ತಾ ಶಿಫಾರಸಿನ ಜಾರಿಗೆ ಬಂದ ನಂತರದಲ್ಲಿ ನಾವು ಬಲವಂತರಾಯ್ ಮೆಹ್ತಾ ಸಮಿತಿಯನ್ನ ಒಂದು ನೀಲಿ ನಕ್ಷೆಯಾಗಿ ನೋಡ್ತೇವೆ. ಯಾವುದು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನೀಲಿ ನಕ್ಷೆಯಾಗಿ ನೋಡ್ತೇವೆ. ಅಲ್ಲೂ ಕೆಲವು ಲೂಪ್ ಹೋಲ್ಸ್ಗಳಿದ್ವು ನಮ್ಗೆ, ಕೆಲವೊಂದು ದೋಷಗಳು ಕಂಡು ಬಂದವು. ಆ ದೋಷಗಳನ್ನ ಸರಿ, ಇದೊಂದು ರಥದ ತರ ಹೋಗ್ತಾ ಇತ್ತು. ಈ ಬಲವಂತರಾಯ್ ಮೆಹ್ತಾ ಸಮಿತಿಯನ್ನ ಆಯ್ಕೆ ಮಾಡಿ ಆ ಸಮಿತಿ ಏನ್ ಮಾಡ್ತಾ ಇತ್ತು, ಒಂದು ಒಳ್ಳೆಯ ರೀತಿಯಾದಂತಹ ಕಾರ್ಯವನ್ನ ನೆರವೇರಿಸ್ತಾ ಇತ್ತು. ಬಲವಂತರಾಯ್ ಮೆಹ್ತಾ ಸಮಿತಿಯನ್ನ ಆಯ್ಕೆ ಮಾಡಿಕೊಂಡು ಆ ಅದನ್ನ ಇಂಪ್ಲಿಮೆಂಟ್ ಮಾಡಿದ ಮೊದಲ ರಾಜ್ಯ ಕರ್ನ ಏನು ನಾವು ರಾಜಸ್ಥಾನದ ನಾಗೋರ್ ಕಾಣ್ತೇವೆ. ನಾವು ಪ್ರಥಮವಾಗಿ ಪಂಚಾಯತ್ ರಾಜನ್ನ ಅಳವಡಿಸಿಕೊಂಡಂತಹ ರಾಜ್ಯ ಅದಾಗಿದೆ ರಾಜಸ್ಥಾನದ ನಾಗೋರ್ ಅನ್ನುವಂತಹ ಹಳ್ಳಿ. ಹಾಗೆ ಇದರಲ್ಲೂ ಕೂಡ ಕೆಲವೊಂದು ಲೋಪದೋಷಗಳು ಕಂಡು ಬಂದವು. ಅವುಗಳನ್ನ ಸರಿ ಮಾಡಿಕೊಳ್ಳುವಂತಹ ನಿಟ್ಟಿನಿಂದ ಹತ್ತೊಂಬತ್ ನೂರ ಎಪ್ಪತ್ತ ಏಳರಲ್ಲಿ ಒಂದು ಸಮಿತಿಯನ್ನ ಮಾಡ್ತಾರೆ, ಅದೇ ಅಶೋಕ್ ಮೆಹ್ತಾ ಸಮಿತಿ. ಎಪ್ಪತ್ತ ಎಂಟರಲ್ಲಿ ಇದು ವರದಿಯನ್ನ ಸಲ್ಲಿಸುವಂತದ್ದು. ಇವರ ಎಪ್ಪತ್ತೆಂಟರ ವರದಿಯಲ್ಲಿ ಏನೆಲ್ಲ ಇತ್ತು? ಹಣಕಾಸಿನ ಮೂಲ ಕ್ರೋಢೀಕರಣವನ್ನ ತೆರಿಗೆಯನ್ನ ವಿಧಿಸುವ ಮೂಲಕವಾಗಿ ಹಣಕಾಸಿಗೆ ಪಂಚಾಯತ್ ರಾಜ್ಗೆ ಹಣ ತೆರಿಗೆ ವಿಧಿಸುವಂತಹ ಅಧಿಕಾರವನ್ನ ಇದರಲ್ಲಿ ಕೊಡ್ತಾರೆ. ಹಾಗೆ ಅಭಿವೃದ್ಧಿ ಕಾರ್ಯಗಳಿಗೆ ಜಿಲ್ಲಾ ಪಂಚಾಯತ್ಗೆ ವರ್ಗಾಯಿಸಬೇಕು. ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ಬಂದರೂ ಕೂಡ ಜಿಲ್ಲಾ ಪಂಚಾಯತ್ನ ಮೂಲಕವಾಗಿ ನಡಿಬೇಕು ಅನ್ನುವಂಥದ್ದು ಹೇಳಿದೆ. ಹಾಗೆ ಪಂಚಾಯತ್ ರಾಜ್ ಸಾರಿ ಪಂಚಾಯತ್ ಅಭಿವೃ ಅವಧಿ ಮುಗಿದ ನಂತರ ಆರು ತಿಂಗಳಲ್ಲಿ ಮರು ಚುನಾವಣೆಯನ್ನ ನಡೆಸಬೇಕು. ಆರು ತಿಂಗಳ ಪಂಚಾಯತ್ ಮುಗಿದ ನಂತರದಲ್ಲಿ, ಮುಕ್ತಾಯವಾದ ನಂತರದಲ್ಲಿ ಆರು ತಿಂಗಳಲ್ಲಿ ಚುನಾವಣೆ ನಡೆಸಬೇಕು. ಹಾಗೆ ಪಕ್ಷ ಆಧಾರಿತ ಚುನಾವಣೆಗಳು ಈ ಸಂಸ್ಥೆಯಲ್ಲಿ ನಡಿಬೇಕು ಅನ್ನುವಂಥದ್ದು ಅಶೋಕ್ ಮೆಹ್ತಾ ಸಮಿತಿಯ ವರದಿಯಾಗಿತ್ತು. ನಂತರದಲ್ಲಿ ಒಂದು ಸಮಿತಿ ಬರುತ್ತೆ, ಬಹಳ ಇಂಪಾರ್ಟೆಂಟ್ ಸಮಿತಿ, ಹತ್ತೊಂಬತ್ ನೂರ ಅರವತ್ತ ಮೂರರ ಸಮಿತಿ. ಹತ್ತೊಂಬತ್ ನೂರ ಅರವತ್ತ್ ಮೂರರ ಸಮಿತಿ ಕಸ್ತೂರಿ ರಂಗನ್ ಸಂತಾನಂ ಅಂತ ಹೇಳಿ ಇವರ ಹೆಸರಿನಲ್ಲಿ ಬಂದಂತಹ ಸಮಿತಿ. ಈ ಸಮಿತಿ ಯಾವುದಕ್ಕೆ ನಿಮ್ಗೆ ಸಂತಾನಂ ಸಮಿತಿ ಅಂತ ಬಂದ್ಬಿಟ್ರೆ ಯಾವ್ದಕ್ಕೆ ಸಂಬಂಧಿಸಿದೆ ಅಂದ್ರೆ ಹಣಕಾಸಿಗೆ ಸಂಬಂಧಿಸಿದೆ ಅಂತ ನಿಮ್ ತಲೆಯಲ್ಲಿ ಬರ್ಬೇಕು. ಹಣಕಾಸಿಗೆ ಸಂಬಂಧಿಸಿದೆ ಅಂತ ನಿಮ್ ತಲೆಗೆ ಬಂದ್ಬಿಟ್ರೆ ಸಂತಾನಂ ಸಮಿತಿಯ ಬಗ್ಗೆ ನೀವು ತಿಳ್ಕೊಂಡೆ. ಈ ಸಂತಾನಂ ಸಮಿತಿ ಏನ್ ಹೇಳುತ್ತೆ ಅಂದ್ರೆ ಹಣಕಾಸಿನ ಹಂಚಿಕೆ ಬಗ್ಗೆ ತಿಳಿಸುವಂತಹ ಒಂದು ಶಿಫಾರಸನ್ನ ಕೊಡುವಂಥದ್ದು. ಹಣಕಾಸಿಗೆ ಸಂಸ್ಥೆಯನ್ನ ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಬೇಕು, ಪಂಚಾಯಿತಿಗಳಿಗೆ ಹಣಕಾಸು ಸಂಸ್ಥೆಯನ್ನ ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಿ, ಹಾಗೆ ಮನೆಗೆ ತೆರಿಗೆಯನ್ನ ಹಾಕಿ ಭೂಕಂದಾಯನ ವಸೂಲಿ ಮಾಡಿ, ರಾಜ್ಯ ಮಟ್ಟದಲ್ಲಿ ಬರುವಂತಹ ಹಣಕಾಸು ಅನುದಾನ ಏನಿದೆ ಅದು ಪಂಚಾಯಿತಿಗಳಿಗೆ ವರ್ಗಾಯಿಸಬೇಕು ಅನ್ನುವಂಥದ್ದು ಸಂತಾನಂ ಸಮಿತಿಯಲ್ಲಿ ತಿಳಿಸ್ಕೊಡುವಂಥದ್ದು. ನಿಮ್ಗೆ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಒಂದು ಶಿಫಾರಸನ್ನ ಕೊಟ್ಟರು ಅಂದ್ರು ಅದು ಯಾವ ಸಮಿತಿಗೆ ಸಂಬಂಧಿಸಿದೆ ಅಂತ ನೆನ್ಪಿಟ್ಕೋಬೇಕು ನೀವು, ಕೆ ಸಂತಾನಂ ಸಮಿತಿ, ಕೆ ಸಂತಾನಂ ಸಮಿತಿಗೆ ಸಂಬಂಧಪಟ್ಟಿರುವಂಥದ್ದು. ನಂತರ ಒಂದು ಸಮಿತಿಯನ್ನ ಇಲ್ಲಿ ಎರಡು ಹಂತಗಳನ್ನ ನೋಡೋದಾದ್ರೆ ನಾವು ಜಿ ವಿ ಕೆ ರಾವ್ ಸಮಿತಿ, ಜಿ ವಿ ಕೆ ರಾವ್ ಸಮಿತಿ ಏನ್ ಹೇಳುತ್ತೆ ಅನ್ನೋದನ್ನ ಚರ್ಚೆಯನ್ನ ಮಾಡೋಣ. ಹತ್ತೊಂಬತ್ ನೂರ ಎಂಬತ್ತ ಐದರಲ್ಲಿ ಬಂದಂತಹ ಜಿ ವಿ ಕೆ ರಾವ್ ಸಮಿತಿ. ಜಿ ವಿ ಕೆ ರಾವ್ ಸಮಿತಿಯ ಪ್ರಕಾರವಾಗಿ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಪಂಚಾಯತ್ ರಾಜ್ಯಗಳನ್ನ ಮತ್ತೊಮ್ಮೆ ಪುನಶ್ಚೇತನಗೊಳಿಸುವಂತಹ ಅವಶ್ಯಕತೆ ಇತ್ತು. ಆ ನಿಟ್ಟಿನಿಂದ ಅಭಿವೃದ್ಧಿ ಪ್ರಕ್ರಿಯೆಯನ್ನ ನಿಧಾನವಾಗಿ ಅಧಿಕಾರಶಾಹಿ ವ್ಯವಸ್ಥೆಯಾಗಿ ಪುನರ್ ವರ್ತನೆಯನ್ನ ಸಾರಿ ಪರಿವರ್ತನೆಯನ್ನ ಮಾಡುವ ಉದ್ದೇಶವನ್ನ ಹೊಂದಿತ್ತು. ಈ ಉದ್ದೇಶದಿಂದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅಧಿಕಾರಿಶಾಹಿಗಳ ಪಾಲ್ಗೊಳ್ಳುವಿಕೆಯನ್ನ ವಿರೋಧಿಸಿ ಈ ಸಮಿತಿಯನ್ನ ರಚನೆ ಮಾಡಿದ್ರು. ಈ ಸಮಿತಿಯ ಶಿಫಾರಸನ್ನ ನೋಡ್ತಾ ಬರೋದಾದ್ರೆ ನಾವು ಅಧಿಕಾರಿಶಾಹಿಗಳ ಪಾಲ್ಗೊಳ್ಳುವಿಕೆಯನ್ನ ಮೊದಲು ವಿರೋಧಿಸಿದಂತಹ ಸಮಿತಿ ಜಿ ವಿ ಕೆ ರಾವ್ ಸಮಿತಿ. ಇಲ್ಲಿ ಜಿಲ್ಲಾಧಿಕಾರಿಗಳ ಏನು ಭಾಗವಹಿಸುವಿಕೆ ಏನಿದೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅದನ್ನ ಕಡಿಮೆಗೊಳಿಸಿದ್ರು. ಇದರ ಶಿಫಾರಸ್ಸು ಪ್ರಕಾರವಾಗಿ ಎಲ್ಲಾ ಯೋಜನೆಗಳು ಜಿಲ್ಲಾ ಪರಿಷತ್ನ ಮೂಲಕವಾಗಿ ತಯಾರಿಸಬೇಕು ಅನ್ನುವಂತಹ ಒಂದು ಉದ್ದೇಶ ಜಿ ವಿ ಕೆ ರಾವ್ ಸಮಿತಿಯದ್ದಾಗಿತ್ತು. ಹಾಗೆ ಇನ್ನೊಂದು ಹುದ್ದೆಯನ್ನು ಸೃಷ್ಟಿಸಬೇಕು, ಜಿಲ್ಲಾ ಅಭಿವೃದ್ಧಿ ಆಯುಕ್ತರ ಹುದ್ದೆಯನ್ನ ಸೃಷ್ಟಿಸಬೇಕು ಅನ್ನುವಂಥದ್ದು ಕೂಡ ಜಿ ವಿ ಕೆ ರಾವ್ ಸಮಿತಿಯ ಒಂದು ಉದ್ದೇಶವನ್ನ ನಾವು ನೋಡ್ತಾ ಹೋಗ್ತೇವೆ. ನಂತರ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಒಂದು ಸಮಿತಿ ಬರುತ್ತೆ. ಎಲ್ ಎಂ ಸಿಂಘ್ವಿ ಅವರ ಅಧ್ಯಕ್ಷತೆಯಲ್ಲಿ ಈ ಸಮಿತಿಯನ್ನ ಬರುತ್ತೆ. ಇದು ಕೂಡ ಪ್ರಜಾಪ್ರಭುತ್ವ ಮತ್ತು ಅಭಿವೃದ್ಧಿಗಳ ಏನು ಅಭಿವೃದ್ಧಿಗಾಗಿ ಒಂದು ಪುನಶ್ಚೇತನ ಬೇಕಿರೋದ್ರಿಂದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಎಲ್ ಎಂ ಸಿಂಘ್ವಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಆಗುತ್ತೆ. ಅದರ ಶಿಫಾರಸನ್ನ ನೋಡ್ತಾ ಹೋಗೋದಾದ್ರೆ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನವನ್ನ ಕೊಡಬೇಕು, ಹಾಗೆ ಅದಕ್ಕೆ ಒಂದು ರಕ್ಷಣೆಯನ್ನ ನೀಡಬೇಕು. ನೋಡಿ, ಇಲ್ಲಿವರೆಗೂ ಕೂಡ ಯಾವುದೇ ಸಮಿತಿ ಸಂವಿಧಾನಾತ್ಮಕ ಸ್ಥಾನಮಾನ ಕೊಡಿ ಅಂತ ತಿಳಿಸ್ಲಿಲ್ಲ. ಮೊದಲ ಬಾರಿಗೆ ಸಂವಿಧಾನದ ಪದವನ್ನ ತಿಳಿಸಿರುವಂತದ್ದು ಎಲ್ ಎಂ ಸಿಂಘ್ವಿ ಅವರ ಸಮಿತಿಯಲ್ಲಿ. ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸಂವಿಧಾನಾತ್ಮಕ ಸ್ಥಾನಮಾನವನ್ನ ಶಿಫಾರಸಿನಲ್ಲಿ ಕಲ್ಪಿಸಿಕೊಡಿ ಅಂತ ಕೇಳಿದಂತಹ ಸಮಿತಿ ಯಾವುದು ಅಂತ ಕೇಳಿದ್ರೆ ಎಲ್ ಎಂ ಸಿಂಘ್ವಿ ಅವರ ಸಮಿತಿ. ನೋಡಿ, ಗ್ರಾಮ ಪಂಚಾಯಿತಿಗಳು ಹೆಚ್ಚಿನ ಹಣಕಾಸಿನ ಸಂಪನ್ಮೂಲವನ್ನ ಹೊಂದಬೇಕು. ಹಣಕಾಸಿನ ಸಂಪನ್ಮೂಲ ಹೊಂದುವಂಥದ್ದು ಏನಿದೆ, ಒಂದು ಸರ್ಕಾರದಿಂದ ಬರಬೇಕು, ಅನುದಾನದ ರೂಪದಲ್ಲಿ ಬರಬೇಕು, ಇಲ್ಲ ತೆರಿಗೆ ಮೂಲಕವಾಗಿ ವಸೂಲಿಯನ್ನ ಮಾಡಬೇಕು. ಈ ರೀತಿಯಾದಂತಹ ಒಂದು ಸಲಹೆಯನ್ನ ಕೊಡ್ತಾರೆ. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒಂದು ಹಣಕಾಸಿನ ಆಯೋಗವನ್ನೇ ರಚನೆ ಮಾಡಿ, ಪ್ರತ್ಯೇಕವಾದಂತಹ ಒಂದು ಹಣಕಾಸಿನ ಆಯೋಗವನ್ನ ರಚನೆ ಮಾಡಿ. ನೋಡಿ, ಇಲ್ಲಿ ನ್ಯಾಯ ಪಂಚಾಯತ್ ರಚನೆಯನ್ನ ಮಾಡಿ, ನಾ ಯಾವುದು ಗ್ರಾಮ ಪಂಚಾಯತಿಗೆ ನ್ಯಾಯ ಪಂಚಾಯತ್ ರಚನೆಯನ್ನ ಮಾಡಿ ಅಂತ ತಿಳಿಸ್ಕೊಡ್ತಾರೆ. ನ್ಯಾಯ ಪಂಚಾಯತ್ ಎಷ್ಟರ ರಚನೆ ಆಯ್ತು ಅಂತ ಮುಂದಿನ ಸ್ಲೈಡ್ ಅಲ್ಲಿ ತಿಳಿಸ್ತೇನೆ. ಗ್ರಾಮ ಸಭೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡಬೇಕು ಅಂತ ತಿಳಿಸಿಕೊಟ್ಟಂತಹ ಒಂದು ಸಮಿತಿ ಯಾವುದು ಅಂತ ಇದ್ರೆ ಅದು ಎಲ್ ಎಂ ಸಿಂಘ್ವಿ ಸಮಿತಿ. ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಬಂದಂತಹ ಎಲ್ ಎಂ ಸಿಂಘ್ವಿ ಅವರ ಸಮಿತಿಯಲ್ಲಿ ನೋಡ್ತಾ ಹೋಗ್ತೇವೆ. ಇನ್ನು ನಂತರ ಒಂದು ಸಮಿತಿ ಬರುತ್ತೆ, ಪಿ ಕೆ ತುಂಗನ್ ಸಮಿತಿ ಅವರು. ಇದು ಶಿಫಾರಸನ್ನ ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಕೊಡುತ್ತೆ. ಯಾವ ರೀತಿಯ ಶಿಫಾರಸು ಅಂದ್ರೆ, ಅವಧಿ ಮುಗಿದ ನಂತರ ತಕ್ಷಣ ಕಾಲಕ್ರಮೇಣವಾಗಿ ಚುನಾವಣೆ ನಡಿಬೇಕು. ಅಂದ್ರೆ ಇವರ ಅವಧಿಯನ್ನು ತಿಳಿಸಿಲ್ಲ, ಅವಧಿ ಮುಗಿದ ನಂತರ ಏನ್ ಚುನಾ ಪಂಚಾಯತಿ ಮುಗಿದ ನಂತರದಲ್ಲಿ ಒಂದು ಪಂಚಾಯತ್ ತಕ್ಷಣವಾಗಿ ಒಂದು ಚುನಾವಣೆ ನಡೆಸಿ ಅಂತ ತಿಳಿಸುತ್ತೆ. ನಾವು ಆರು ತಿಂಗಳಿಗೆ ಚುನಾವಣೆ ನಡೆಸಬೇಕು ಅಂತ ಮೇಧಾ ಸಮಿತಿಯಲ್ಲಿ ನೋಡಿದ್ವಿ, ಆದ್ರೆ ಇಲ್ಲಿ ತಕ್ಷಣವಾಗಿ ಚುನಾವಣೆ ನಡೆಸಿ ಅಂತ ತಿಳಿಸುತ್ತೆ. ಹಾಗೆ ಇವರು ಕೂಡ ಪಿ ಕೆ ತುಂಗನ್ ಅವರ ಸಮಿತಿಯವರು ಕೂಡ ಸಿಂಘ್ವಿ ಅವರ ಸಮಿತಿಯ ತರಾನೇ ಸಂವಿಧಾನ ಸ್ಥಾನಮಾನವನ್ನ ಪ್ರಾಮುಖ್ಯತೆ ಮನ್ನಣೆ ಸಿಗಬೇಕು ಅಂತ ತಿಳಿಸ್ಕೊಡ್ತಾ ಹೋಗುತ್ತೆ.
ಪ್ರಾಮುಖ್ಯತೆಗೆ ಮನ್ನಣೆ ಇಲ್ಲಿ ಒಪ್ಪ ಒಪ್ಪಿಗೆ ಅದೇನೇ ಬಂದರೂ ಶಿಫಾರಸು ಬಂದರೂ ಕೂಡ ಮನ್ನಣೆಯನ್ನ ಕೊಡಬೇಕು ಸಂವಿಧಾನದಲ್ಲಿ ಅನ್ನುವಂಥದ್ದು ಹೇಳ್ತಾ ಬಂದಿರುವಂಥದ್ದು ಪಿ ಕೆ ತುಂಗನ್ ಸಮಿತಿ. ನಂತರ ಕೊನೆಯದಾಗಿ ಗಾಡ್ಗಿಲ್ ಸಮಿತಿ. ಗಾಡ್ಗಿಲ್ ಸಮಿತಿ ಹತ್ತೊಂಬತ್ ನೂರ ಎಂಬತ್ತ ಒಂಬತ್ತರಲ್ಲಿ ಬಂದಿರುವಂಥದ್ದು. ಇದು ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಗೆ ದಾರಿ ಮಾಡಿಕೊಟ್ಟಿರುವಂತಹ ಶಿಫಾರಸು ಕೊಟ್ಟಿರುವಂಥದ್ದು. ಮೊದಲ ಬಾರಿ ಮಹಿಳೆಯರಿಗೆ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಮೀಸಲಾತಿಯನ್ನ ಕೊಡಬೇಕು ಅಂತ ಯಾವ್ದಾದ್ರೂ ಒಂದು ಸಮಿತಿ ಶಿಫಾರಸು ಮಾಡಿದೆ ಅಂದ್ರೆ ಗಾಡ್ಗಿಲ್ ಸಮಿತಿ. ಯಾಕೆಂದ್ರೆ ಎಲ್ಲರೂ ಮೂರು ಹಂತದ ಶಿಫಾರಸು ಹೇಳಿದ್ರು, ಎರಡು ಹಂತದ ಶಿಫಾರಸು ಹೇಳಿದ್ರು, ಇದೆಲ್ಲರೂ ಕೂಡ ಸಮಿತಿಗಳು. ನಾವು ಕಳೆದ ಏಳು ಸಮಿತಿಯನ್ನ ನೋಡ್ತಾ ಇದ್ದೇವೆ, ಇದರಲ್ಲೂ ಕೂಡ ಎಲ್ಲದರಲ್ಲೂ ಎರಡು ಹಂತದ ಪಂಚಾಯತಿ ಮಾಡಿ, ಮೂರು ಹಂತದ ಪಂಚಾಯತಿ ಮಾಡಿ ಅಂತ ಹೇಳಿದ್ರು. ಆದ್ರೆ ಕೆಲವೊಂದು ವ್ಯಾಲಿಡ್ ಪಾಯಿಂಟ್ಗಳನ್ನ ಆಡ್ ಮಾಡಿದ್ದಾರೆ ಸ್ನೇಹಿತರೆ. ನಾವು ಸಂವಿಧಾನಕ್ಕೆ ಸ್ಥಾನಮಾನವನ್ನ ಕೊಡಬೇಕು ಅಂತ ತಿಳಿಸುತ್ತೆ ಒಂದೊಂದು ಸಮಿತಿ. ಇನ್ನು ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಕೊಡಿ ಅಂತಾನೂ ತಿಳಿಸುತ್ತೆ. ಇಂತಹ ಕೆಲವೊಂದು ವ್ಯಾಲಿಡ್ ಪಾಯಿಂಟ್ಗಳ ಮೇಲೆ ಕ್ವಶನ್ ರೈಸ್ ಆಗುವ ಚಾನ್ಸಸ್ ಇರುತ್ತೆ. ಹಾಗೆ ಈ ಐದು ವರ್ಷಗಳಿಗೊಮ್ಮೆ ಚುನಾವಣೆ ನಡೆಯಬೇಕು ಅನ್ನುವಂಥದ್ದು ಕೂಡ ಈ ಸಮಿತಿಯಲ್ಲಿ ತಿಳಿಸಿರುವಂಥದ್ದು ಗಾಡ್ಗಿಲ್ ಸಮಿತಿ, ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ ಬಂದಂತಹ ಗಾಡ್ಗಿಲ್ ಸಮಿತಿ. ಇದಿಷ್ಟು ಭಾರತದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಏಳು ಸಮಿತಿಗಳು. ಇನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಾಗ ಯಾವ ಸಮಿತಿಗಳು ಬಹಳ ಮುಖ್ಯವಾಗಿ ಪರಿಣಾಮವನ್ನ ಬೀರಿದ್ವಿ ಅಂತ ನೋಡ್ತಾ ಹೋಗೋಣ. ಈ ಸಮಿತಿಗಳ ಬಗ್ಗೆ ನಾನು ಹಿಂದಿನ ತರಗತಿಯಲ್ಲೂ ಚರ್ಚೆ ಮಾಡಿದ್ದೆ, ಈ ಸ್ಲೈಡ್ನಲ್ಲೂ ನಾನು ಹೇಳ್ತಾ ಹೋಗ್ತೇನೆ. ಯಾಕೆಂದ್ರೆ ನಾವು ತಮ್ಮೇಲಲ್ಲಿ ಹಾಕಿರೋದು ಒಂಥರ, ನಾವು ಒಳಗಡೆ ಹೇಳ್ದೇ ಇಲ್ಲ ಅಂದ್ರೆ ಅದೊಂದು ಸಮಸ್ಯೆ ಆಗ್ಬಿಡುತ್ತೆ. ತಮ್ಮೇಲಲ್ಲಿ ನಾವು ಸಮಿತಿಗಳ ಲಿಸ್ಟ್ ಹಾಕಿರ್ತೇವೆ, ಈ ಸಮಿತಿಗಳ ನಾನು ಮುಂದೆ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ ಅಂತ ಹೇಳ್ಬಿಟ್ರೆ ಮತ್ತೆ ಕೆಲವರು ಹೊಸದಾಗಿ ಬಂದವರಿಗೂ ಪಾಪ ಬೇಜಾರಾಗೋದು ಬೇಡ. ಅದನ್ನು ನಾನು ಇದನ್ನಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ. ಇನ್ನು ಮೊದಲನೇ ಹಂತದಲ್ಲಿ ಕರ್ನಾಟಕದಲ್ಲಿ ಪ್ರಭಾವ ಬೀರಿದಂತಹ ಒಂದು ಸಮಿತಿ ಯಾವುದು ಅಂದ್ರೆ ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ಬಂದಂತಹ ವೆಂಕಟಪ್ಪ ಸಮಿತಿ. ವೆಂಕಟಪ್ಪ ಸಮಿತಿಯಲ್ಲಿ ಎರಡು ಹಂತದ ಪಂಚಾಯಿತಿ ವ್ಯವಸ್ಥೆ ಬರಬೇಕು. ಅಲ್ಲಿ ತಳಮಟ್ಟದಲ್ಲಿ ಏನು ಬರುವಂತಹ ಪಂಚಾಯಿತಿ ವ್ಯವಸ್ಥೆ ಏನಿದೆ, ಆ ಪಂಚಾಯತ್ ವ್ಯವಸ್ಥೆಯಲ್ಲಿ ಹತ್ತರಿಂದ ಇಪ್ಪತ್ತು ಜನರ ಸದಸ್ಯರ ಒಂದು ಆ ಸದಸ್ಯರು ಇರಬೇಕು ಅಂತ ತಿಳಿಸುತ್ತೆ. ಜಿಲ್ಲಾ ಮಂಡಳಿ ಅಂತ ಬಂದಾಗ ಅಲ್ಲಿ ಸದಸ್ಯರ ಸಂಖ್ಯೆ ಎನ್ನುವಂಥದ್ದು ಇಪ್ಪತ್ತರಿಂದ ನಲವತ್ತು ಜನರ ಒಂದು ಸದಸ್ಯರ ಒಂದು ಗುಂಪಿರಬೇಕು. ಇಲ್ಲಿ ಪರೋಕ್ಷ ಚುನಾವಣೆ ಅನ್ನುವಂಥದ್ದು ನಡಿಬೇಕು ಅನ್ನುವಂಥದ್ದು ಜಿಲ್ಲಾ ಮಂಡಳಿಗೆ ಸಂಬಂಧಪಡುತ್ತೆ. ಒಂದು ಸ್ಥಳೀಯ ಮಂಡಳಿ, ಇನ್ನೊಂದು ಜಿಲ್ಲಾ ಮಂಡಳಿ. ಸ್ಥಳೀಯ ಮಂಡಳಿ ಅಂದ್ರೆ ಗ್ರಾಮ ಪಂಚಾಯತಿ ಮಂಡಳಿ ಬರುತ್ತೆ, ಲೋಕಲ್ ಬೋರ್ಡ್ ಬರುತ್ತೆ. ಇನ್ನು ಸಭೆಯಲ್ಲಿ ಭಾಗವಹಿಸುವಂತಹ ಅಧಿಕಾರಿಗಳಿಗೆ ಮತದಾನದ ಹಕ್ಕು ಇಲ್ಲ ಅಂತ ತಿಳಿಸಿಕೊಟ್ಟಿರುವಂತದ್ದು ವೆಂಕಟಪ್ಪ ಸಮಿತಿ. ನೋಡಿ, ಗ್ರೂಪ್ ಪಂಚಾಯಿತಿಗಳ ಅಧ್ಯಕ್ಷರನ್ನ ಒಳಗೊಂಡಂತಹ ಸಮನ್ವಯ ಸಮಿತಿಯ ರಚನೆಯನ್ನ ಮಾಡಬೇಕು ಅನ್ನುವಂಥದ್ದು ತಿಳಿಸ್ಕೊಟ್ಟಿರುವಂತಹ ಸಮಿತಿ. ಇದು ಕೂಡ ಕ್ವಶನ್ ಆಗಿರುವಂತದ್ದು. ಗ್ರೂಪ್ ಪಂಚಾಯಿತಿಗಳ ಅಧ್ಯಕ್ಷರನ್ನ ಒಳಗೊಂಡಂತಹ ಸಮನ್ವಯ ಸಮಿತಿಯ ಶಿಫಾರಸನ್ನ ನೀಡಿದಂತಹ ಸಮಿತಿ ಯಾವುದು ಅಂತ ಕೇಳ್ತಾರೆ.
ಹಾಗೆ ಜಿಲ್ಲಾ ಮಂಡಳಿಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎ ಸಿ ಏನಿದ್ದಾರೆ, ಎ ಸಿ ಆಗಿರ್ಬೇಕು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಮಂಡಳಿಯಲ್ಲಿ ಇರಬೇಕು ಅನ್ನುವಂಥದ್ದು ಕೂಡ ಇವರ ಶಿಫಾರಸಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಹಾಗೆ ನೋಡಿ, ಇಲ್ಲಿ ಜಿಲ್ಲಾ ಮಂಡಳಿಯ ಸದಸ್ಯರು ಶೋಷಿತ ವರ್ಗದವರು ಇರಬೇಕು. ಎಷ್ಟು ಜನ ಇರಬೇಕು ಇಲ್ಲಿ? ನಾಲ್ಕು ಜನ ಶೋಷಿತ ವರ್ಗದವರು ಇದರಲ್ಲಿ ಇರಬೇಕು ಅನ್ನುವಂಥ ತಿಳಿಸ್ಕೊಟ್ಟಿದೆ. ಶೋಷಿತ ವರ್ಗ ಅಂದ್ರೆ ಅಲ್ಪಸಂಖ್ಯಾತ ವರ್ಗದವರು ಬರ್ತಾರೆ, ಹಾಗೆ S C S T community ಇರೋದವರು ಬರ್ತಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಇರೋರು ಬರ್ತಾರೆ. ಇನ್ನು ಚುನಾವಣೆಗೆ ಸ್ಪರ್ಧಿಸಬೇಕು ಅಂದ್ರೆ ಯಾವುದೇ ವ್ಯಕ್ತಿ ಭೂ ಕಂದಾಯವನ್ನ ಪಾವತಿ ಮಾಡಿದ್ರೆ ಮಾತ್ರ ಅವನಿಗೆ ಸ್ಪರ್ಧಿಸುವ ಅವಕಾಶ ಸಿಗುತ್ತೆ. ಹಾಗೆ ಜಿಲ್ಲಾ ಮಂಡಳಿಗೆ ಹೆಚ್ಚಿನ ಸ್ವಾಯತ್ತತೆ ನೀಡಬೇಕು ಅನ್ನುವಂಥದ್ದು ತಿಳಿಸುತ್ತೆ. ಇನ್ನು ಚುನಾವಣೆಗೆ ಇಪ್ಪತ್ತೈದು ವರ್ಷ ಮೇಲ್ಪಟ್ಟವರು ಸ್ಪರ್ಧಿಸಬಹುದು ಅನ್ನುವಂಥದ್ದು. ಇನ್ನು ಗ್ರೂಪ್ ಪಂಚಾಯತಿ ಸ್ಥಾಪನೆ ಆಗಬೇಕು ಸ್ಥಳೀಯ ಮಟ್ಟದಲ್ಲಿ ಅಂದ್ರೆ ಎರಡು ಸಾವಿರದಿಂದ ಐದು ಸಾವಿರ ಜನಸಂಖ್ಯೆಗೆ ಒಂದು ಗ್ರೂಪ್ ಪಂಚಾಯತಿಯನ್ನ ಮಾಡಬೇಕು ಅನ್ನುವಂಥದ್ದು ನಾವು ವೆಂಕಟಪ್ಪ ಸಮಿತಿಯಲ್ಲಿ ನೋಡ್ತಾ ಹೋಗ್ತೇವೆ. ನಂತರದಲ್ಲಿ ಇನ್ನೊಂದು ಸಮಿತಿ ಬರುತ್ತೆ, ಚಂದ್ರಶೇಖರಯ್ಯ ಸಮಿತಿ. ಡಿ ಎಚ್ ಚಂದ್ರಶೇಖರಯ್ಯ ಸಮಿತಿಯವರ ಪ್ರಕಾರವಾಗಿ ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ ಬಂದಂತಹ ಸಮಿತಿ. ಇಲ್ಲಿ ಈ ಸಮಿತಿಯನ್ನ ಮಾಡುವ ಉದ್ದೇಶ ಏನಿತ್ತು ಅಂದ್ರೆ ಸ್ಥಳೀಯ ಸರ್ಕಾರಗಳ ಸಮಸ್ಯೆಗಳನ್ನ ಅರಿತು ಅದನ್ನ ಪರಿಹರಿಸುವಂತಹ ಮತ್ತು ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಈ ಸಮಿತಿಯನ್ನ ಮಾಡ್ತಾರೆ. ಇಲ್ಲಿ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸು ಮಾಡಿರುವಂತದ್ದು. ನಾವು ವೆಂಕಟಪ್ಪ ಸಮಿತಿಯಲ್ಲಿ ಎರಡು ಹಂತಕ್ಕೆ ನೋಡ್ತೇವೆ, ಇಲ್ಲಿ ಮೂರು ಹಂತದ ಸಮಿತಿಯನ್ನ ಮಾಡಬೇಕು. ತಾಲೂಕು ಬೋರ್ಡ್ ಹೋಗಿತ್ತು, ಇದು ವೆಂಕಟಪ್ಪ ಸಮಿತಿಗಿಂತ ಹಿಂದೆ ನೋಡಿದಾಗ ತಾಲೂಕು ಬೋರ್ಡ್ ಅನ್ನ ತೆಗೆದು ಹಾಕಿದ್ರು. ಬಟ್ ಚಂದ್ರಶೇಖರಯ್ಯ ಸಮಿತಿಯಲ್ಲಿ ಏನ್ ಹೇಳುತ್ತೆ ಅಂದ್ರೆ ತಾಲೂಕು ಬೋರ್ಡ್ ಬೇಕು ಅಂತ ಹೇಳುತ್ತೆ. ತಾಲೂಕು ಬೋರ್ಡ್ ನೀವು ಮತ್ತೆ ಪುನರ್ಸ್ಥಾಪಿಸಿ, ಹಾಗೆ ಅದರಲ್ಲಿ ಒಂದನೇ ಮೂರರಷ್ಟು ಒಂದನೇ ಮೂರರಷ್ಟು ಸ್ಥಾನವನ್ನ ಏನಿದೆ ಅದನ್ನ ಪುರಸಭೆ ಮತ್ತು ಗ್ರಾಮ ಪಂಚಾಯತಿ ಪ್ರತಿನಿಧಿಗಳು ಪ್ರತಿನಿಧಿಗಳಿಗಾಗಿ ಮೀಸಲಿಡಿ ನೀವು ಅಂತ ಕೇಳುತ್ತೆ, ಒಂದನೇ ಮೂರರಷ್ಟು. ಹಾಗೆ ಇನ್ನು ಇದು ತಾಲೂಕು ಮಂಡಳಿಗೆ ಇನ್ನು ಉಳಿದಂತಹ ಎರಡನೇ ಮೂರರಷ್ಟು ಏನಿದೆ ಅವರು ಸದಸ್ಯರೇನಿದ್ದಾರೆ ಅವರು ನೇರವಾಗಿ ಆಯ್ಕೆ ಮಾಡಿ, ಹಾಗೆ ಒಂದನೇ ಮೂರರಷ್ಟು ಸದಸ್ಯರನ್ನ ಪರೋಕ್ಷವಾಗಿ ಆಯ್ಕೆ ಮಾಡಿ ಅಂತ ತಿಳಿಸಿಕೊಟ್ಟಿರುವಂತಹ ಚಂದ್ರಶೇಖರಯ್ಯ ಸಮಿತಿ. ಬಹಳ ಇಂಪಾರ್ಟೆಂಟ್ ಆದಂತಹ ಇನ್ನೊಂದು ಸಮಿತಿ ಬರುತ್ತೆ ಸ್ನೇಹಿತರೆ, ಕೊಂಡಜ್ಜಿ ಬಸಪ್ಪ ಸಮಿತಿ ಅನ್ನುವಂಥದ್ದು. ಇದು ಸಾಕಷ್ಟು ಬಾರಿ ಕ್ವಶನ್ ಆಯ್ತು ಇದನ್ನ, ಇದು ಹಳೆದ ಎಕ್ಸಾಮ್ ನಲ್ಲಿ ನೋಡೋದಾದ್ರೆ ಸಾಕಷ್ಟು ಬಾರಿ ಕ್ವಶನ್ ಆಗಿರುವಂತದ್ದು. ಹಾಗೆ ನ್ಯಾಯ ಪಂಚಾಯಿತಿ ಕಾಯ್ದೆ ಅಂತ ನಾನು ಆಗ್ಲೇ ಹಿಂದೆ ಚರ್ಚೆಯನ್ನ ಮಾಡ್ತಾ ಹೋದೆ. ನಾನು ನ್ಯಾಯ ಪಂಚಾಯಿತಿಯನ್ನ ರಚನೆ ಮಾಡಬೇಕು ಅನ್ನುವಂಥದ್ದು, ಅದನ್ನು ನಾನು ಈಗ ಹೇಳ್ತೇನೆ ನ್ಯಾಯ ಪಂಚಾಯಿತಿ ಏನು ಅಂತ. ಇಲ್ಲಿ ಅಧಿ ಕೊಂಡಜ್ಜ ಬಸಪ್ಪ ಸಮಿತಿಯ ಪ್ರಕಾರವಾಗಿ ಅಧಿಕಾರದ ವಿಕೇಂದ್ರೀಕರಣದ ಬಗ್ಗೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಒಂದು ಶಿಫಾರಸನ್ನ ಕೊಟ್ಟಿರುವಂತ ಸಮಿತಿ ಅಂದು ಯಾವುದೋ ಇದ್ರೆ ಅದು ಕೊಂಡಜ್ಜಿ ಬಸಪ್ಪ ಸಮಿತಿ. ಇವರು ಮೂರು ಬದಲಾವಣೆಯ ಶಿಫಾರಸನ್ನ ಮಾಡ್ತಾರೆ. ಅಭಿವೃದ್ಧಿ ಮಂಡಳಿಯ ಬದಲಿಗೆ ಜಿಲ್ಲಾ ಪರಿಷತ್ತನ್ನ ಸ್ಥಾಪನೆ ಮಾಡಿ, ಜಿಲ್ಲಾ ಅಭಿವೃದ್ಧಿ ಮಂಡಳಿ ಅನ್ನೋ ಬದಲಿಗೆ ಜಿಲ್ಲಾ ಪರಿಷತ್ತನ್ನೇ ಸ್ಥಾಪನೆ ಮಾಡಿ ಅಂತ ತಿಳಿಸ್ಕೊಡ್ತಾರೆ. ಗ್ರಾಮ ಸಭೆಗೆ ಪರಿಕಲ್ಪನೆಯನ್ನ ನೀಡಿದವರು ಕೊಂಡಜ್ಜಿ ಬಸಪ್ಪ ಸಮಿತಿಯವರು. ಹಾಗೆ ನ್ಯಾಯ ಪಂಚಾಯಿತಿಗಳ ಸ್ಥಾಪನೆಯನ್ನ ಮಾಡಿ, ನೀವು ನ್ಯಾಯ ಪಂಚಾಯಿತಿಯ ಒಂದು ಸ್ಥಾಪನೆಯನ್ನ ಮಾಡಿ. ನ್ಯಾಯ ಪಂಚಾಯಿತಿ ಕಾಯ್ದೆ ಕೂಡ ಬಂತದ್ದು ಸ್ನೇಹಿತರೆ. ಹತ್ ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರಿದ್ರು, ಹಾಗೆ ಆರ್ ಡಿ ಪಿ ಆರ್ ನ ಸಚಿವರು ಅಬ್ದುಲ್ ನಜೀರ್ ಸಾಬ್ ಅವರಿದ್ರು.
ಅದು ಕರ್ನಾಟಕದಲ್ಲಿ ನಾವು ಜಾರಿಗೆ ಬಂದಿದ್ದು ನೋಡೋದಾದ್ರೆ ಹತ್ತೊಂಬತ್ ನೂರ ಎಂಬತ್ತೈದು ಆಗಸ್ಟ್ ಹದಿನಾಲ್ಕರಂದು ನ್ಯಾಯ ಪಂಚಾಯಿತಿ ಕಾಯ್ದೆ ಅನ್ನುವಂಥದ್ದು ಜಾರಿಗೆ ಬಂತು. ಇದೆಲ್ಲವೂ ಕೂಡ ನಾವು ಚರ್ಚೆಯನ್ನು ಮಾಡ್ತಾ ಹೋದ್ವಿ. ಇದು ಕರ್ನಾಟಕದಲ್ಲಿ ಬದಲಾವಣೆ ತಂದಂತಹ ಕೆಲವು ಸಮಿತಿಗಳು, ಮೂರು ಸಮಿತಿಗಳು. ನಾವು ಭಾರತದಲ್ಲಿ ಬದಲಾವಣೆ ತಂದಂತಹ ಏಳು ಸಮಿತಿಗಳು, ಒಟ್ಟು ಹತ್ತು ಸಮಿತಿಗಳು ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನ ಮಾಡಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ಒಂದು ಒಳ್ಳೆಯ ವಿಷಯದ ಬಗ್ಗೆ ಬರೋಣ. ಯಾರಿಗ ಯಾರಿಗಾದ್ರೂ ಇದರ ಬಗ್ಗೆ ಸ್ವಲ್ಪ ಡೌಟ್ಸ್ ಇದ್ರೆ ಕಾಮೆಂಟ್ ಅಲ್ಲಿ ತಿಳಿಸಿ, ಅದರ ಬಗ್ಗೆ ಚರ್ಚೆಯನ್ನ ಮಾಡೋಣ ಸಮಗ್ರವಾಗಿ. ಇನ್ನು ಟೆಲಿ ಇದರ ಪಿ ಡಿ ಎಫ್ ಅನ್ನುವಂಥದ್ದು telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ telegram ಲಿಂಕ್ ಇರುತ್ತೆ, ಜಾಯ್ನ್ ಆಗಿ. ಅಲ್ಲಿ ಒಂದು ಕೂಡ ಒಂದು ನಾನು Panchayati katte ಅನ್ನುವಂಥ telegram ಒಂದು ಲಿಂಕ್ ಮಾಡಿದ್ದೀನಿ. ಅಲ್ಲಿ ನಿಮ್ದು ಏನಾದ್ರು ಕ್ವಶನ್ ಇದ್ರೆ ನೀವು ಚರ್ಚೆಯನ್ನು ಮಾಡಿ ಅಂತ ಹೇಳ್ತಾ ಕ್ಲಾಸ್ ನೋಡಿದ್ದಕ್ಕೆ ಎಲ್ರಿಗೂ thank you one and all.